ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಟಿಫನ್ ಆಯಿತಾ? ಎಲ್ಲರಿಗೂ Mother's Day wish, Mother's Day ದಿನ ಶುಭಾಶಯಗಳು. ಇಲ್ಲಿ ನಾವು ಕಾಣ್ತಾ ಇದೆಯಲ್ಲ, ಆಯ್ತಾ ನೋಡಿ, ನಮ್ಮ ಮಂದಿಯವರು. ಯಾಕೆ ಗೊತ್ತಿಲ್ಲ, ಮನಸ್ಸು ಸರಿಯಿಲ್ಲ, ಯಾಕೆ ಗೊತ್ತಾ? ಇದನ್ನು ಮಾರ್ತಾ ಇದ್ದೀನಿ ಇದನ್ನು. ಯಾಕಂದ್ರೆ ಗೊತ್ತಿಲ್ಲ, ಎಷ್ಟು ದಿನ ನಮ್ಮ ಮನೇಲಿ ಕಷ್ಟಪಟ್ಟಿದ್ದು ಸಾಕು, ಬೇರೆ ಮನೇಲಿ ಆದರೂ ಸ್ವಲ್ಪ ಆರಾಮಾಗಿರ್ಲಿಕ್ಕಂತೇಳಿ. ನೋಡಿ ಈಗ ನೋಡಿ ಕರಿತಾನೆ ಯಾವ ಥರ ಬರ್ತಾನೆ. ಬಾ ಬಾ ಮದು ಬಾ, ಹೇಳ್ಬೇಡ ಬಾರೋ, ಬಾ ಬಾ ಮದ್ದು, ಏ ಮದ್ದು ಅಳಬೇಡ ಬಾರೋ, ಬಾ ಬಾ ಮದ್ದು, ಈಗ ಬರ, ಯಾಕಾದ ಬಾ, ಅಳಬೇಡ ಬಾ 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 ಬಾ, ಅಳಬೇಡ ಬಾರೋ, ಕಣ್ಣೀರು ಆಗ್ತದೆ ನೋಡಿ, ಬೇಡ ಬಾ ಬಾ ಮದ್ದು. ಸ್ವಲ್ಪ ಎಲ್ಲದರಿಗೂ ಕೊಡ್ತೀನಿ, ಈ ದೊಡ್ಡ ಎಲ್ಲದರಿಗೆ ಬೇಡ, ಸ್ವಲ್ಪ ಎಲ್ಲ ನೋಡಿ ಅವ್ರಿಗೆ ಆದ್ರೂ ಕೊಟ್ಟರೈತೆ, ಎಲ್ಲಾದ್ರೂ ಖುಷಿಯಾಗಿರ್ತಾನಲ್ವ. ಬಾ ಮದ್ದು, ಅಯ್ಯ ಬಾ ಬಾ ಬರೈ ಬಾ ಬಾ, ಇಲ್ಲ ಇಲ್ಲಿಗ ಈ ಕಡೆ ನೋಡಿ, ಈ ಕಡೆ ಈ ಕಡೆ ನೋಡಿ, ಬಾ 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 ಕುಸು ಬಾ ಮಾಮ, ಬಾ ಕುಸು ಬಾ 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 ಬಾರ, ಒಳಗಡೆ ಬಾರ, ಬಾ ಬಾರಮ್ಮ, ಬಾ ಬಾ ಮಾಮ, ಬಾ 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 ಕುಸು ಬಾ ಬಾ ಬಾಮ್ಮ, ಯಾವ ಬಾರೋ, ಬಾ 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 ಕುಸು ಬಾರ ಬಾ, ಅಳಬೇಡ ಬಾರೋ, ಬಾಮ್ಮ ಬಾ ಬಾ ಗುಂಡ. ಅಳ್ತದೆ ನೋಡಿ, ಕಣ್ಣೀರಾಗಿ ಬರ್ತದೆ, ಸೈಡ್ ಕಾಣ್ತಾ ಇದೆ ಕಣ್ಣೀರು. ಬಾರೋ ಏಮದು ಬಿಟ್ಟು ಹೋಗ್ತದೆ ಅಂತ ನೋಡಿ, ಕಣ್ಣೀರು ನೋಡಿ ಯಾವ ಥರ ತೋರಿಸ್ತದೆ. ಬಾ ಮದ್ದು, ಏ ಬಾರೋ, ಬಾ ಬಾ ಬಾರ, ನೀನು ಬಿಟ್ಕೊಳ್ಳೋರು ಬಾರ, ನಾನು ಅಳಬೇಡ ಬಾಮ್ಮ, ಯಾಕೆ ಅಳ್ತದೆ? ಓಡು, ಅಳಬೇಡ, ಸುಮ್ಮನಿರು, ಅಳಬೇಡಮ್ಮ, ಯಾಕೆ ಅಳ್ತ ಸುಮ್ಮನಿರು ಗುಂಡ, ಅಳಬೇಡ, ನೀನು ಹತ್ರ ನಾನು ಬರ್ತವೆ ಗುಂಡ, ಅಳಬೇಡ ಪ್ಲೀಸ್ ಕಣ. ಬಾ ಅಮ್ಮ, ಏ ರಾಮ, ಏ ರಾಮ ಬಾರೋ ಬಾ, ಯಾಕೆ ಸಿಟ್ಟು ನನ್ನ ಮೇಲೆ? ಇನ್ನು 2 ದಿನ ಇರ್ತೇವೆ ಗುಂಡ, ಅಳಬೇಡ ಪ್ಲೀಸ್ ಕಣ, ಅದು ಅಳಬೇಡ. ಏ ಬಾರೋ ಹುಡುಗ, ಏ ಮುದ್ದು ಇದು ಬಾ ಬಾರ ಮುದ್ದು ಬಾ ಬಾ ಮುದ್ದು ಬಾ, ಅಳಬೇಡ ಬಾ, ಏ ಬಾ ಬಾ, ಅಳಬೇಡ, ನಿನ್ನ ಕಳಿಸಲು ಬಾರೋ ಗುಂಡ, ಬಾರೋ, ಅಳಬೇಡ ಬಾ, ಬಿಟ್ಟೋಗ್ತದೆ ಅಂತ ಅಳ್ತದೆ ನೋಡಿ, ಕಣ್ಣೀರು ಹಂಗೆ ಬರ್ತದೆ, ಬಾರೋ, ಕಳಿಸಲು ಬಾರ, ಅಳಬೇಡ. ಏ ಮುದ್ದು ಬಾರ ಮುದ್ದು, ನೋಡಿ ಬರ್ತಾನೆ ನೋಡಿ. ಅಷ್ಟೇ ಬಿಡಿ, ಕಣ್ಣೀರು ನೋಡಿ ಯಾವ ಥರ ಇರ್ತಿದೆ. ಬಾರ ಮುದ್ದು, ಬಾ, ಅಳಬೇಡ, ಬಾರ ಬಕ್ಸು, ಬಾಮ್ಮ, ಬಾರ, ಬಾ ಬಾ. ಮುಂದಕ್ಕೆ ಸರಿತೈತೆ ನೋಡಿ, ಬರೋಲ್ಲ, ಬಾ. ಹಂಗ್ ಬೇಡ, ಬಾ ಗೊಂಡ, ಬಾಮ್ಮ. ಇದು ಎತ್ತಂಡು ಮಾರ್ತಾ ಇರೋದು. ಬಾ ಕೊಳ, ಬಾ ಬಾ ಬಾ. ಅಳ್ಬೇಡು ಮುದ್ದು, ಅಳ್ಬೇಡ. ಬಾ. ಮುಟ್ಟಕ್ಕೆ ಮನಸ್ಸು, ಮಾರಕ್ಕೆ ಮನಸ್ಸು ಬರ್ತಾಯಿಲ್ಲ ನೋಡಿ. ಅಲ್ಲೇ ಬತ್ತು ಮಕ್ಕೊಂಡಿದ್ದೆ ನೋಡಿ. ಅಲ್ಲಿ ಮಕ್ಕೊಂಡಿದ್ದೆ ನೋಡಿ. ಇದನ್ನೇ ಕೊಡ್ತಾ ಇರೋದು. ಎಷ್ಟು ದಿನ ಕಷ್ಟಪಟ್ಟಿದ್ದು ಸಾಕಿತ್ತು. ಬೇರೆ ಮನೇಲಿ ಸ್ವಲ್ಪ ಕಡಿಮೆ ಹೊಲದಲ್ಲಿ ಕೊಟ್ಟು ಮಾರಕ. ಬಾ ಬಾ ಆರಾಮ ಬಾ, ಬರ. ಅಳ್ಬೇಡು, ಅಳಬೇಡ ಬಂಡ, ಅಳ್ಬೇಡ, ನೀನು ಕಳಿಸಲ್ಲ, ಪ್ಲೀಸ್ ಕಣ, ಅಳ್ಬೇಡ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ, ಮಾರೋದು ಬೇಡ ಮಾರೋಣ ಅಂತ. ನೋಡಿ, ಆತನ ಬಿಟ್ಟು ಹೋಗ್ತದೆ ಅಂತ ಹೇಳ್ತದೆ ನೋಡಿ. ಬಾ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ತದೆ ಬಾ ನೋಡ್ತಾನೆ. ಯಾರೆಲ್ಲ ಹೊಸ್ದಾಗಿ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.